ಭಾಗವಹಿಸಿ.
ಇಂಪೋರ್ಟು ಎಕ್ಸ್ಪೋರ್ಟು ಬಗ್ಗೆ ಶುಗರ್ದು ಹೇಳಬೇಕು. ಜೊತೆಗೆ ನೀವು ಇನ್ನೊಂದು ಅವ್ರಿಗೆ ಕನ್ವಿನ್ಸ್ ಮಾಡಬೇಕಾಗಿದ್ದೇನೆಂದರೆ ಇಥನಾಲ್ ಬಗ್ಗೆನೂ ನೀವು ಕನ್ವಿನ್ಸ್ ಮಾಡಬೇಕು.
ಬರ್ತೀನಿ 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 ಅದಕ್ಕೆ ಬರ್ತೀನಿ. ಈಗ
ಅವ್ರು ನಿಮ್ಮವ್ರು ಅದಕ್ಕೆ ಮೊದಲು
ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರೇ,
ನಾವು ಒಂದು ಕಾಲದಲ್ಲಿ ನಿಮ್ಮವ್ರು.
ಸ್ವಲ್ಪ ಈ ಕಡೆ ಲಕ್ಷ ಕೊಡಪ್ಪ. ಹಳಿ ಸ್ನೇಹಿತ ಅನ್ನೋದ್ರೆ ಒಂದು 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 ಇಟ್ಕೊಂಡು ಲಕ್ಷ ಕೊಡು. ಅಷ್ಟು ಏನು ವಿರೋಧ ಪಕ್ಷ ನಾಯಕ ಆದ್ಮೇಲೆ ಏನು ಎಲ್ಲನೂ ಬಿಟ್ಟ ಬಿಡ್ಬೇಕಾ? ಜಾನಕಿ ಹುಡ್ರು.
ವಿಶ್ವಾಸ ಬೇರೆ, ನಂದು ನಿಂದು ವಿಶ್ವಾಸ. ಪಾರ್ಟಿ ಬೇರೆ ಇರ್ಬೋದು, ವಿಶ್ವಾಸ ಬೇರೆ.
ಅದಕ್ಕೆ ಆ ವಿಶ್ವಾಸ ನಾನು ಹೇಳಿದ್ದು ನಿನ್ನ ಕಿವಿಯೊಳಗೆ ಹೋಗುತ್ತೆ.
ಆರಾಮ್ಸೆ ಹೇಳ್ಬೋದು, ಆರಾಮ್.
ನೀನು ದಿಲ್ಲಿಗೆ ಹೋಗ್ತಿ, ಪ್ರಧಾನಮಂತ್ರಿಗಳಿಗೆ ಭೇಟಿಯಾಗಿ ನಮ್ಮ ಕೆಲಸ ಮಾಡಿಕೊಡ್ತೀಯ ಅನ್ನೋ ಒಂದು ವಿಶ್ವಾಸಕನ ಹೊರಗಿದ್ದಂಥವ್ರು ಹೊರ ಕರ್ಸ್ಲಕ್ ಹೇಳಿದೆ ನಾನು.
ನೀನು ಹೇಳೋದೆಲ್ಲ ಕೇಳಿಸ್ಕೊಂತ ಇದ್ದೀನಿ. ನಿಮ್ಮ ದಾರಿ ನಡೆ ಎಲ್ಲ ನನ್ಗೆ ಗೊತ್ತಿದೆ. ಇಷ್ಟೊತ್ತು ನೀವು ಹೇಳಿದ್ರಲ್ಲ ಏನು ಮುಖ್ಯಮಂತ್ರಿಗಳು ಆಗ ಮಾಡಿದ್ರು ಅಂತ. ಒಂದು ದಿನ ಆದರೂ ಮುಖ್ಯಮಂತ್ರಿಗಳು ಬನ್ರಪ್ಪ ಡೆಲ್ಲಿಗೆ ಹೋಗೋಣ, ಕೇಂದ್ರ ಸರ್ಕಾರದ ಏನಾದರೂ ಅನುದಾನದ ಬಗ್ಗೆ ಮಾತಾಡೋಣ, ಒಂದು ದಿನ ಕರೆದಿದ್ದಾರೆ ನನ್ನ ವಿರೋಧ ಪಕ್ಷದವ್ರನ್ನ? ಒಂದು 2.5 ವರ್ಷ ಆಯ್ತು, ಇನ್ನು ಅವರು ಜಗಳದಲ್ಲೇ ಇದ್ದಾರೆ. ಈ ಜಗಳ ತೀರೋವರೆಗೂ ಅದೇನು ಹೇಳ್ತಾರಲ್ಲ, ಹುಚ್ಚು ಬಿಡೋವರೆಗೂ ಮದುವೆ ಆಗಲ್ಲ, ಮದುವೆ ಆಗೋವರೆಗೂ ಹುಚ್ಚು ಬಿಡಲ್ಲ, ಹಂಗಾಗ್ಬಿಟ್ಟಿದೆ.
ಓಕೆ,
ಮೊನ್ನೆ ಕರೆದಿದ್ರು, ಅದು ಹೋಯ್ತು.
ಅದನ್ನು ನಿಮ್ಮನ್ನು ಕರ್ಕೊಂಡು ಹೋಗೋ ಸಲುವಾಗಿ ನಾವು ತಕ್ಷಣ ಒತ್ತಡ ಹಾಕ್ತೇವೆ.
ಅದರಿಂದ ಈಗ ನೀ ಏ ಬಾಲಣ್ಣ, ನನ್ನ
ಅಲ್ಲಲ್ಲ, ವಿರೋಧ ಪಕ್ಷ ನೀವು ನಿಮ್ಮ ನೇತೃತ್ವದಲ್ಲೇ ಹೋಗೋಣ.
ಬಾಲ
ನೀವೆಲ್ಲರೂ ಮಾತಾಡಬೇಡಿ. ಅವರು ಮಾತಾಡ್ತಾರೆ, ನೀವು ಎದ್ದು ನಿಂತು ಯಾಕೆ ಮಾತಾಡ್ತೀರಿ? ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ, ಆಯ್ತಾ? ಈಗ ಸಹೋದರ ಮಾತಾಡ್ತಾರೆ, ಬೇರೆ ಯಾರು ಡಿಸ್ಟರ್ಬ್ ಮಾಡಬೇಡಿ.
ಬಾಲಕೃಷ್ಣ, ನನ್ನ ಸೌದಿ ಮಧ್ಯೆ ಬರಬೇಡ, ಉಪಯೋಗ ಆಗಲ್ಲ. ನಮ್ಮ ಸೌದಿ ಮಧ್ಯೆ ಬಂದ್ರೆ ಏನು ಉಪಯೋಗ ಆಗಲ್ಲ, ಏನು ಅರ್ಥನೂ ಬರಲ್ಲ.
ಬರಲ್ಲ, ರೈತರ ವಿಚಾರ ಅಷ್ಟೇ ಮಾತಾಡಿರೋದು ನಾವು.
ಅದಕ್ಕೆ ನಾನು ಸೌದಿಯವರು ಏನು ಹೇಳಿದಾರೋ ಅದನ್ನು ಕೇಳ್ಕೊಂತ ಇದ್ದೀನಿ. ಒಳ್ಳೆ ಸಲಹೆ ಕೊಡ್ತಾ ಇದ್ದಾರೆ, ಎರಡು ಕಡೆ ಹೇಳ್ತಾ ಇದ್ದಾರೆ ಸರ್ಕಾರ ಏನು ಮಾಡಬೇಕು, ಕೇಂದ್ರ ಸರ್ಕಾರ ಅಂತ. ಒಳ್ಳೆ ಭಾಷಣ ಮಾಡ್ತಾ ಇದ್ದಾರೆ, ನಾನು ಕೇಳಿಸ್ಕೊಂತ ಇದ್ದೀನಿ. ಕಿವಿ ಚೆಂದಾಗಿದೆ, ಇನ್ನು ಹಾಕೊಳ್ಳೋ ಸ್ಥಿತಿಗೆ ಬಂದಿಲ್ಲ ಹಾಕೋಣೋದು, ಆರಾಮ್ಸೆ.
ಓಕೆ, ಧನ್ಯವಾದ. ಅಲ್ಲ, ನಿನ್ನ ಕಿವಿ ಚೆನ್ನಾಗಿರೋದು ನನಗೆ ಬಹಳ ದಿವಸದಿಂದನೇ ಗೊತ್ತಿದೆ.
ಮನೆ ಸಭಾಧ್ಯಕ್ಷರೇ, ಸವದಿ ಅಣ್ಣ, ಈಗ PV Narasimha Rao ಅವರು ಮುಖ್ಯಮಂತ್ರಿ ಪ್ರಧಾನಗಳಿದ್ದಂಥ ಸಂದರ್ಭದಲ್ಲಿ ಈಗ ರಫ್ತು ಮತ್ತು ಆಮದು ಬಗ್ಗೆ ಒಂದು ಒಪ್ಪಂದ ಆಯಿತು.
ಬಾಲಕೃಷ್ಣ ಅವರೇ,
ಅದು
ಬಾಲಕೃಷ್ಣ ಅವರೇ, ಅದೆಲ್ಲ
ಮಾತಾಡ್ತೇನೆ
ಬಹುಶಃ ಮುಂದುವರ್ಕೊಂಡು ಬಂದಿದೆ ಅನ್ನೋದು ನನ್ನ ಅಭಿಪ್ರಾಯ ಅಂತ.
ಹಾಕೋದೆಲ್ಲ ಈಗ ಮಾತ್ರ ಹಾಕಿ. ಈಗಿನ ಸಮಸ್ಯೆ ಮಾತಾಡಿ ಬಾಲಕೃಷ್ಣ ಅವರೇ.
ಅಡ, ಒಂದ್ ಸ್ವಲ್ಪ ಮಾತಾಡ್ತೇನೆ. ಅಧ್ಯಕ್ಷರೇ, ಈ ನಮ್ಮ ಗೋವಿನ ಜೋಳದ ರೇಟು ಸುಮಾರು 4 ವರ್ಷದಿಂದ ಒಂದು ಕ್ವಿಂಟಲ್ಗೆ 2300ರಿಂದ 2400 ನಿರಂತರವಾಗಿ 4 ವರ್ಷ ಕಾನ್ಸ್ಟಂಟ್ ಆಗಿದೆ. ದಿಢೀರಂತ ಈ ಸರೇಕ ಗೋವಿನ ಜೋಳ ರೇಟು 1700 1800 ಬಂದ್ಬಿಟ್ಟು ಕ್ವಿಂಟಲ್ಗೆ. ಯಾಕೆ?
ಅದನ್ನು ಮುಖ್ಯಮಂತ್ರಿಗಳು ಸಭೆ ಕರ್ಕೊಂಡು ಎಲ್ಲ ಡಿಸ್ಟಿಲರಿ ಅವರಿಗೆ ಡೈರೆಕ್ಷನ್ ಕೊಟ್ಟು ಇಂತಿಷ್ಟು ನೀವು ಖರೀದಿ ಮಾಡಲೇಬೇಕು, 2400 ರೂಪಾಯಿ ಏನದು MSP ಇದೆ ಅದರ ಪ್ರಕಾರ ಕೊಡಲೇಬೇಕು ಅಂತ ಹೇಳಿ ಕಡ್ಡಾಯವಾಗಿ ಆದೇಶ ಮಾಡಿದರು. ಅದಕ್ಕೆ ತಗಲ್ತಕ್ಕಂಥ ಸುಮಾರು ಒಂದು ಕ್ವಿಂಟಲ್ಗೆ 250 ರೂಪಾಯಿ ಸರ್ಕಾರದಿಂದ ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಆ ರೈತರಿಗೆ ತೊಂದರೆ ಆಗಬಾರ್ದು ಅಂತ ತಿಳ್ಕೊಂಡು. ಅಧ್ಯಕ್ಷರೇ, ಇದು ದಿಢೀರಂತ ಯಾಕೆ ರೇಟ್ ಕಡಿಮೆ ಆತಂದ್ರೆ, ಬ್ರೋಕನ್ ರೈಸ್ ಮತ್ತು ಈ ಗೋವಿನ ಜೋಳ ಇದರಿಂದ ಇಥನಾಲ್ ನಾವು ತಯಾರು ಮಾಡ್ತೀವಿ. ಇದರಿಂದ ಇಥನಾಲ್ ತಯಾರು ಮಾಡೋದ್ರಿಂದ ಅಧ್ಯಕ್ಷರೇ, ಒಂದು ಟನ್ನ ಗೋವಿನ ಜೋಳಕ್ಕೆ 400 ಲೀಟರ್ ಇಥನಾಲ್ ಬರುತ್ತೆ, 400 ಲೀಟರ್.